Mandya ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಆದಿಹಳ್ಳಿ ಬೆಟ್ಟದ ತಪ್ಪಲಿನಲ್ಲಿರುವ ಡಾಕ್ಟರ್ APJ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಹಾಗೂ ಕಾಲೇಜಿನಲ್ಲಿ ಪ್ರಾಂಶುಪಾಲರಾದ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ಶಾಲಾ ಕಾಲೇಜು ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿನಿಯರು ಮಹಿಳೆಯ ದೌರ್ಜನ್ಯ ಕುರಿತು ಬೀದಿ ನಾಟಕವನ್ನು ಮಾಡಿದ್ರು. ಬಾಲ್ಯ ವಿವಾಹ, ಆಸಿಡ್ ದಾಳಿ, ಭ್ರೂಣ ಹತ್ಯೆ ಸೇರಿ ವಿವಿಧ ರೀತಿಯಲ್ಲಿ ಆಗುವ ದೌರ್ಜನ್ಯಗಳನ್ನು ಕುರಿತು ಬೀದಿ ನಾಟಕ ಮಾಡಿದ್ದು ಎಲ್ಲರ ಮನ ಸೆಳೆಯುವಂತಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದ RTO Mallikarjun ಮಾತನಾಡಿ, ವಿದ್ಯಾರ್ಥಿನಿಯರು ಅತ್ಯುತ್ತಮವಾಗಿ ಬೀದಿ ನಾಟಕವನ್ನು ಮಾಡಿದ್ದಾರೆ. ಡಾಕ್ಟರ್ APJ ಅಬ್ದುಲ್ ಕಲಾಂ ಆದರ್ಶಗಳನ್ನು ಎಲ್ಲರೂ ಕೂಡ ರೂಢಿಸಿಕೊಳ್ಳಬೇಕು. ಕಲಾಂ ವಸತಿ ಶಾಲೆಯಲ್ಲಿ ಪ್ರತಿ ವರ್ಷಕ್ಕೊಬ್ಬರು ಅಂಥ ವ್ಯಕ್ತಿಗಳಾಗಿ ಹೊರಹೋಗಬೇಕು. ಚಿಕ್ಕ ವಯಸ್ಸಿನಲ್ಲಿ ಅವರ ಕುಟುಂಬ ಬಡತನದಲ್ಲಿ ಜೀವನ ನಡೆಸುತ್ತಿದ್ದರು. ಬೆಳಗಿನ ಸಂದರ್ಭದಲ್ಲಿ ಪತ್ರಿಕೆಗಳನ್ನು ವಿತರಣೆ ಮಾಡುತ್ತಿದ್ದರು. ಆದರೂ ಕೂಡ ಅವರ ಗುರಿ ಅದ್ಭುತವಾಗಿತ್ತು. 2025ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ 100%ರಷ್ಟು ಫಲಿತಾಂಶ ಪಡೆದ GA Disha, VR Navya ಅವರಿಗೆ ಅಭಿನಂದಿಸಲಾಗಿದೆ. ಮಕ್ಕಳು ಇದೇ ರೀತಿ ಸಾಧನೆ ಮಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ BEO Thimmegowda, ಶಾಲೆಯ ಪ್ರಾಂಶುಪಾಲರಾದ ಮಹೇಶ್, ಶ್ರೀರಂಗಪಟ್ಟಣ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಯ ಪ್ರಾಂಶುಪಾಲ ಬಾಲಕೃಷ್ಣ, ಅತಿಥಿಗಳಾಗಿ ಸಿರಾಜುದ್ದೀನ್, ಕೃಷ್ಣಪ್ಪ, ವೆಂಕಟರಾಮು, ಆದಿಹಳ್ಳಿ ಮೀನಾಕ್ಷಮ್ಮ, ಅರುಣ್ ಕುಮಾರ್, ನೂರ್ ಅಹಮದ್, ಶಿಕ್ಷಕರಾದ ಎಂ ರವಿ, ಅನಿಲ್, ಎನ್ ಮಹೇಶ್, ತೇಜಸ್ವಿನಿ, ಗಂಗಾಧರ್, ಚೈತ್ರ, ಗುರುನಂದನ್, ಪ್ರಶಾಂತ್ ಸೇರಿ ಸಿಬ್ಬಂದಿಗಳು ಹಾಜರಿದ್ದರು.
ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿ ಮರಿಗಿಳಿ ಕುಳಿತಿರೋ ಕಾಯೋರು ಇನ್ನು ಯಾರು? ಕಣ್ಣಲ್ಲಿ ಇರುವ ನೀರು.
ಬೆಟ್ಟದ ಮೇಲೆ ಎಲ್ಲ ಹಿಂದಿನ ಕಾಲದಲ್ಲಿ ಬೆಟ್ಟಗಳಲ್ಲಿ ದೇವಾಲಯಗಳನ್ನ ಕಟ್ತಾ ಇದ್ರು. ಡಾಕ್ಟರ್ APJ ಅಬ್ದುಲ್ ಕಲಾಂ ಅಂದ್ರೆ ಮಿಸೈಲ್ ಮ್ಯಾನ್, ವಿಷನ್ ಮ್ಯಾನ್. ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ರು. ಅಬ್ದುಲ್ ಕಲಾಂ ಅನ್ನುವಂಥ ವ್ಯಕ್ತಿ ಒಬ್ಬ ನದಿಯಲ್ಲಿ ಹುಟ್ಟನ್ನು ಒರೆಸಿಸಿ ಶಾಲೆಗಳಿಗೆ ಹೋಗಿ ತಲುಪಿ ವಿದ್ಯಾಭ್ಯಾಸವನ್ನ
ತುಂಬಾ ಚೆನ್ನಾಗಿ ಓದುವಂತ ಬ್ಯಾಚ್ ಈ ಬ್ಯಾಚ್ ಆಗಿದೆ. SSLC ಆಗಿರ್ಬೋದು ಮತ್ತೆ ದ್ವಿತೀಯ PUC ಒಂದು ಬ್ಯಾಚ್ ಆಗಿರ್ಬೋದು, ತುಂಬಾ ಉತ್ತಮವಾದಂತಹ ಬ್ಯಾಚ್. ತುಂಬಾ ಹಾನೆಸ್ಟ್ ಆಗಿ ಪಠ್ಯಕ್ರಮವನ್ನಾಗಿರ್ಬೋದು, ಹೆಚ್ಚು ಅಂಕಗಳನ್ನು ಪಡ್ಕೊಂಡು ನಮ್ಮ ಜಿಲ್ಲೆಗೆ ಮತ್ತೆ ನಮ್ಮ ಇಲಾಖೆಗೆ ಕೀರ್ತಿಯನ್ನ ತರ್ತಾರೆ ಅನ್ನುವಂಥದ್ದನ್ನ ನಾನು ಭಾವಿಸ್ತಾ.